ಒಪ್ಪಂದ ಮಾಡ್ಕೊಂಡಿದ್ದೆ ವಿಜೇಂದ್ರ ಟೀಮ್ ಅಂತ ಒಂದು ಆರೋಪ, ದೊಡ್ಡ ಆರೋಪ ಮಾಡ್ತಾರೆ.
ನಾನೇ ಹೇಳಿದ್ದೀನಿ ಮೊನ್ನೆ, ಯತ್ನಾಳ್ ಅವರು ಇವತ್ತು ಗೆದ್ದಿರೋದು ಇವತ್ತು ಬೆಳಗ್ಗೆ ರೇಣುಕಾಚಾರ್ಯ ಅವರು ಹೇಳಿದ್ರು, ಬಿಜಾಪುರ ಜಿಲ್ಲೆಯ ಮಂತ್ರಿಗಳ ಜೊತೆಗೆ ಕಾಂಗ್ರೆಸ್ ಮಂತ್ರಿಗಳ ಜೊತೆಗೆ ಪ್ರಭಾವಿ ಸಚಿವರ ಜೊತೆಗೆ ಒಳ ಒಪ್ಪಂದ ಮಾಡ್ಕೊಂಡು ಅಲ್ಲಿ ಇದ್ದವ್ರನ್ನೆಲ್ಲ ಸೋಲಿಸಿ ಇವ್ರು ಮಾತ್ರ ಹಿಂದೂಗಳ ಹೆಸರಿನಲ್ಲಿ ಇವತ್ತು ಗೆದ್ಕೊಂಡ್ ಬರ್ತಾ ಇದ್ದಾರೆ ಹೊರತು ಅವ್ರೇನ್ ನಿಜವಾದ ಗೆಲುವು ಗೆಲುವಲ್ಲ.
ಪ್ರಭಾವಿ ಸಚಿವ
ಹೊರಗೆ ಬಂದು ನೋಡ್ಲಿ ನಿಂತು, ಅವಾಗ ಗೊತ್ತಾಗತ್ತೆ ಅವ್ರ ತಾಕತ್ತೇನಂತ.
ವರುಣದಲ್ಲಿ ಒಪ್ಪಂದ, ಒಳ ಒಪ್ಪಂದ ಮಾಡ್ಕೊಂಡಿರೋದೆಲ್ಲ ಪದೇ ಪದೇ ಹೇಳ್ತಾ ಇರ್ತಾರೆ. ಮತ್ತೆ
ಯಾವ ಒಳ ಒಪ್ಪಂದ ಇಲ್ಲ, ಹೊರ ಒಪ್ಪಂದ ಇಲ್ಲ, ನಮ್ದೇನಿದ್ರು ನೇರ ನೇರ ಅಷ್ಟೇ.
ಅಲ್ಲ ಸರ್, ಬಿಜೆಪಿ ಇಬ್ಬಾಗ ಮಾಡಿ ನೀವ್ ಏನ್ ಸಾಧನೆ ಮಾಡಕ್
ಯಡಿಯೂರಪ್ಪ ಅವ್ರ ವಿರುದ್ಧ
ನೀವು ಮಾತಾಡ್ತಾರೆ.
ಹೊರಟಿದ್ದೀರಿ?
ನಾವ್ಯಾರು ಬಿಜೆಪಿ ಇಬ್ಬಾಗ ಮಾಡ್ತಾ ಇಲ್ಲ, ನಾವೆಲ್ಲ ಬಿಜೆಪಿ ಪರವಾಗಿದ್ದೇವೆ, ಪಕ್ಷದ ಪರವಾಗಿದ್ದೇವೆ. ನಾವ್ ಯಾರು ಕೂಡ ಪಕ್ಷದ ಆದೇಶ, ಪಕ್ಷದ ಅಧ್ಯಕ್ಷರ ವಿರುದ್ಧ ಯಾರು ಕೂಡ ಇಲ್ಲ.
ಅಲ್ಲ ಸರ್, ಅಲ್ಲ, ಯತ್ನಾಳ್ ಅವರು ಕಾಂಗ್ರೆಸ್ ಒಳೊಪ್ಪಂದ ಮಾಡ್ಕೊಂಡಿದ್ದಾರಾ ಅಂತ?
ಅವ್ರ ರೀತಿ ನಾವ್ ಯಾರು ಕೂಡ ಪಕ್ಷದ ಅಧ್ಯಕ್ಷರ ಬಗ್ಗೆ ಹೇಳಿಕೆ ಕೊಡೋದಿಲ್ಲ.
ಯತ್ನಾಳ್ ಅವರು ಏನಾದ್ರು ಕಾಂಗ್ರೆಸ್ ಜೊತೆ ಒಳೊಪ್ಪಂದ ಮಾಡ್ಕೊಂಡಿದ್ದಾರಾ?
ಅವರು ಕಾಂಗ್ರೆಸ್ ಬೈಯೋದಕ್ಕಿಂತ ಹೆಚ್ಚಾಗಿ ವಿಜಯೇಂದ್ರ ಅವ್ರನ್ನ, ಯಡಿಯೂರಪ್ಪನವ್ರನ್ನ ಬೈತಾರೆ ಅಂದ್ರೆ ಅದ್ರ ಮೇಲೆ ಅರ್ಥ ಮಾಡ್ಕೊಳ್ಳಿ ಯಾರು ಒಳ ಒಪ್ಪಂದ ಮಾಡ್ಕೊಂಡಾರೆ.
ಸರ್, ನಿಮ್ ಜೊತೆ ಬಂದಿರೋ ರಮೇಶ್ ಜಾರಕಿಹೊಳಿ ಅವರು ಕೂಡ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಸರ್ ಈಗ.
ಏನೋ ಅವ್ರಿಗೆ ಗೊತ್ತಿಲ್ಲ, ಯಾಕೆ ಯಾವತ್ ಏನೇನಾಗುತ್ತೋ ಗೊತ್ತಿಲ್ಲ, ಸ್ವಲ್ಪ ಕಾದ್ ನೋಡಿ.
ಅಲ್ಲ, ಈಗ ನಿಮ್ದೊಂದ್ ಟೀಮು ಅವ್ರದೊಂದ್ ಟೀಮ್ ಆದ್ರೆ ಬಿಜೆಪಿ ಎರಡಾಯ್ತಲ್ಲ.
ಅಣ್ಣ, ದಯಮಾಡಿ ಮಾಧ್ಯಮ ಟೀಮ್ ಅಲ್ಲ ವಿಜಯೇಂದ್ರ ಬಿಜೆಪಿ, ಅದು ಬಿಜೆಪಿ, ಅದು ನಾಲ್ಕು ಜನ ಅಷ್ಟೇ ಅಣ್ಣ, ನಾಲ್ಕು ಜನ ಅಷ್ಟೇ ಅವರು,
ನಮ್ಗೆ ಟೀಮ್ ಇಲ್ಲ, ಇಲ್ಲ ನಮ್ದು ಟೀಮೇ ಇಲ್ಲ, ಅದು ಪಕ್ಷ. ಪಕ್ಷ
ಐದಾರು ಜನ
ನಾಲ್ಕು ಜನ
ಅವ್ರನ್ನ ನೀವು ಹೋಲಿಕೆ ಮಾಡಕ್ಕಾಗಲ್ಲ ಇವ್ರ ಜೊತೆಗೆ, ಪಕ್ಷದ ಜೊತೆಗೆ.
ಬಿಜೆಪಿ, ಇದು ಬಿಜೆಪಿ.
ಅವ್ರ
ಅಣ್ಣ, ದಯಮಾಡಿ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ. ಅಣ್ಣ, ದಯಮಾಡಿ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ. ತಡೆಯೋಣ ಒಂದ್ ನಿಮಿಷ. ಅಣ್ಣ, ನೀವು ಕೇಳಿ ಉತ್ತರ ಕೊಡು. ಅಣ್ಣ, ನೀವು ಕೇಳಿ ಉತ್ತರ ಕೊಡ್ತೀನಿ ನಾನು. ಅವರು ನಾಲ್ಕು ಜನ, ನಾವು ಬಿಜೆಪಿ ರಾಜ್ಯ ಅಧ್ಯಕ್ಷ ಜೊತೆಗಿದ್ದೀವಿ. ನಾವು ತಂಡ ಅಲ್ಲ, ಅವ್ರು ನಾಲ್ಕು ಜನ ಇರೋದು. ಅಣ್ಣ, ಅವ್ರು ನಾಲ್ಕು ಜನ. ಅಣ್ಣ, ಅವರು ಕಾಂಗ್ರೆಸ್ ಮುಖವಾಡ.
ಇಷ್ಟೊಂದು ನಡೀತಾ ಇದ್ರು ವೀಕ ಅಂತ ಅರ್ಥ ಅಲ್ಲ.
ಹೈಕಮಾಂಡ್ ಖಂಡಿತ ಬೇಕಲ್ಲ, ಕಾದು ನೋಡುವಂತ ತಂತ್ರಕ್ಕೆ ಬಲಿಯಾಗಿದ್ದಾರೆ. ಯಾವತ್ತು ಪಾಶುಪತಾಸ್ತ್ರವನ್ನ ಪ್ರಾರಂಭ ಮಾಡಿ ಬಿಟ್ರೆ ಒಂದೇ ಪಾಶುಪತಾಸ್ತ್ರಕ್ಕೆ ಎಲ್ಲವೂ ಕೂಡ ಸರ್ವನಾಶ ಆಗುತ್ತೆ.
ಕಳೆದ 6 ತಿಂಗಳಿಂದ ಯತ್ನಾಳ್ ಮಾತಾಡ್ತಾ ಬರ್ತಾನೆ ಇದ್ದಾರೆ.
ಹೈಕಮಾಂಡ್ ಎಲ್ಲ ಕೆಲವರು ನಿಮ್ ಕಡೆ ಇದೆ, ಅವ್ರ ಕಡೆ ಇದಾರೆ.
ಇದುವರೆಗೆ ಯಾವ್ದೇ ರೀತಿ ಕ್ರಮ ಕೈಗೊಂಡಿಲ್ಲ ಹೈಕಮಾಂಡ್.
ಅಣ್ಣ, ಒಬ್ಬೊಬ್ರು ಮಾತಾಡ್ರಿ, ಉತ್ತರ ಕೊಡ್ತಾರೆ. ಒಬ್ಬೊಬ್ರು ಮಾತಾಡ್ರಿ.
ಕಳೆದ 6 ತಿಂಗಳಿಂದ ಹೈಕಮಾಂಡ್ ಬಗ್ಗೆ ಯಾವ್ದೇ ರೀತಿ ಕ್ರಮ ಕೈಗೊಂಡಿಲ್ಲ.
ಈಗ ಏನಾಗಿತ್ತು ಅಂದ್ರೆ ನಾವು ಬಹಳ ಗೌಪ್ಯವಾಗಿ ಸೌಮ್ಯವಾಗಿದ್ವಿ. ಏನೋ ಮಾತಾಡ್ತಾರೆ, ಉಳಿದವರೆಲ್ಲ ಸ್ವಲ್ಪ ಬಗೆಹರಿಸ್ತಾರೆ ಅಂತ ಹೇಳಿ. ಆದ್ರೆ ಇವ್ರೇನ್ ಮಾಡ್ತಾ ಇದಾರೆ, ಪಕ್ಷದ ಬುಡಕೆ ಅವತ್ತು ಕೊಡ್ಲಿ ಪೆಟ್ಟು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಪಕ್ಷದ ಹೆಸರಿನಲ್ಲಿ ಇಟ್ಕೊಂಡು ಪಕ್ಷದ ಬುಡಕೆ ಕೊಡ್ಲಿ ಪೆಟ್ಟು ಹಾಕಕ್ ಬಂದಾಗ ಇದು ಪಕ್ಷಕ್ಕೆ ಒಂದೇ ಅಲ್ಲ, ಪಕ್ಷದಾಗಿರೋ ನಾವೆಲ್ಲವೂ ಏನಿದ್ದೇವೆ, ನಮ್ಮ ಕಾರ್ಯಕರ್ತರುಗಳು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಇವ್ರು ಕೊಲೆ ಮಾಡ್ದಂಗ ಆಗ್ತಾ ಇದೆ. ಆ ದೃಷ್ಟಿಯಿಂದ ನಾವು ಇವತ್ತು ಹೊರಗೆ ಬಂದಿದ್ದೇವೆ.
ಹೈಕಮಾಂಡ್ ಗೊತ್ತಿಲ್ಲ ಸರ್ ಅದು.
ಹೈಕಮಾಂಡ್ ಸದ್ಯದಲ್ಲಿ ಈಗಾಗಲೇ ವಿಜಯೇಂದ್ರ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲೋಕಸಭಾ ಚುನಾವಣೆ ಮುಂಚೆನೆ ಅವ್ರ ಮೇಲೆ ಕ್ರಮ ಜರುಗಿಸಕ್ ಹೊರಟಿದ್ರು.
ಬೈ ಎಲೆಕ್ಷನ್ ಸೋಲ್ಗೆ ಕಾರಣ ಅಂತ ಸರ್, ಬೈ ಎಲೆಕ್ಷನ್ ಸೋಲ್ಗೆ ನಿಮ್ಮಲ್ಲಿರ್ತಕ್ಕಂಥ ಒಡಕು ಒಂದು ಕಾರಣ ಅಂತ ಸರ್.
ಅವತ್ತಿನ ದಿವಸ ನಾವು ನೋಡ್ರಿ, ಬೈ ಎಲೆಕ್ಷನ್ ವಿಜೇಂದ್ರ ಅವ್ರನ್ನ ಹೊಣೆ ಮಾಡೋದು ಮೂರ್ಖತನದ ಪರಮಾವಧಿ. ಬೈ ಎಲೆಕ್ಷನ್ ಹಿಂದೆ ನಾವು ಎಲ್ಲ ಬಿಜೆಪಿಗೆ ಬಂದಂತ ಸಂದರ್ಭದಲ್ಲಿ 15 ಕ್ಷೇತ್ರಕ್ಕೆ ಚುನಾವಣೆ ಆದ್ರೆ 12 ಕ್ಷೇತ್ರದಲ್ಲಿ ಅವತ್ತು ನಾವು ಗೆದ್ವಿ. ಕಾರಣ ಏನು, ಎಲ್ಲೆಲ್ಲಿ ಸರ್ಕಾರ ಇರ್ತದೆ ಅಂತ ಚುನಾವಣೆಯಲ್ಲಿ ಬೈ ಎಲೆಕ್ಷನ್ ಸಹಜವಾದಂತ ಮತದಾರ ಯಾಕೆ ಯಾವ್ಯಾವ್ದೊಂದು ಆಸೆ ಆಮಿಷಗಳಿಗೆ ಬಲಿಯಾಗಿ ಮಾಡ್ತಾನೆ. ಇವತ್ತು ಉದಾಹರಣೆಗೆ ನಿನ್ನೆ ಆ ಮಕ್ಕಳ ಕಲ್ಯಾಣ ಸಚಿವರು ಹೇಳ್ತಾ ಇದಾರೆ, ಇನ್ನು ನಾವು ಸ್ತ್ರೀ ಶಕ್ತಿ ಹಣವನ್ನ, ಗೃಹಲಕ್ಷ್ಮಿ ಹಣವನ್ನ 4-5 ದಿವಸದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ. ಆದ್ರೆ ರಾಮನಗರ ಜಿಲ್ಲೆಯಲ್ಲಿ 12ನೇ ತಾರೀಕು ರಿಲೀಸ್ ಆಯ್ತು, ಸಂಡೂರು ಬಳ್ಳಾರಿ ಜಿಲ್ಲೆಯಲ್ಲಿ ರಿಲೀಸ್ ಆಯ್ತು, ಹಾವೇರಿ ಜಿಲ್ಲೆಯಲ್ಲಿ 12ನೇ ತಾರೀಕು ರಿಲೀಸ್ ಆಗುತ್ತೆ ಅಂತ ಹೇಳಿದ್ರೆ ಮೂರು ಜಿಲ್ಲೆಯಲ್ಲಿ ಯಾಕೆ ಮಾಡ್ಲಿಲ್ಲ?
ಸಂಡೂರು ಬಿಡುಗಡೆ.
ಅಲ್ಲಿ ಚುನಾವಣೆ ಇದೆ ಅಂತೇಳಿ ಅವರು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ನೇರವಾಗಿ ಮತದಾರರ ಮೇಲೆ ಇವತ್ತು ಪ್ರಭಾವವನ್ನು ಬೀರ್ಲಿಕ್ಕೆ ಆತರ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು, ಹಣವನ್ನ ದುರುಪಯೋಗ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷ 3 ಸ್ಥಾನ ಗೆದ್ದ ತಕ್ಷಣ ಏನು ಇಡೀ ಜಗತ್ತನ್ನೇ ಗೆದ್ದಾಗ ಅಲ್ಲ. ನಾಳೆ ಮೊನ್ನೆ ನಾವು ಕೂಡ 18 ಸ್ಥಾನವನ್ನ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಆಡಳಿತದಲ್ಲಿ ಇದ್ರೂ ಕೂಡ 18 ಸ್ಥಾನಗಳನ್ನ MP ಚುನಾವಣೆಯಲ್ಲಿ ನಾವು ಗೆದ್ದಿದ್ದೇವೆ. ಮುಂದಿನ ಚುನಾವಣೆಯಲ್ಲಿ ಭಾರತೀಯ